ನಿನ್ನೆ ಕುಂಭಮೇಳದ ವಿಚಾರದಲ್ಲಿ ಯಾರೇ ಕಾಂಗ್ರೆಸ್ನವ್ರ ವಿರುದ್ಧ ಮಾತಾಡ್ತಾರೆ ಅಂತ ಅವರು ಅಯೋಗ್ಯತನ ಅನ್ನುವಂಥ ಪದವನ್ನು ವಿಜೇಂದ್ರ ಬಳಸಿದ್ದಾರೆ.
ಯಾರು?
ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು.
ವಿಜಯೇಂದ್ರ, ಸಿ ಆಫ್ಟರ್ ಆಲ್ ಅವರು ಜಗಳ ನಮ್ಮ ಪಾರ್ಟಿನಲ್ಲಿ ನಡೀತಾ ಇದೆಯಲ್ಲ, ಏನಂತ ನಡೀತಾ ಇದೆ? ಹಾಂ, ಏನಂತ ನಡೀತಾ ಇದೆಯಪ್ಪ?
ಒಳಜಗಳ ಅವರವ್ರಿಗೆ ನಡೀತಾ ಇದೆ.
ಏನಂತ ನಡೀತಾ ಇದೆ?
ಅವ್ರು ಸರಿ ಇಲ್ಲ ಅಂತ, ಅವ್ರು ಸರಿ ಇಲ್ಲ ಅಂತ ಅಲ್ಲ, ನೀವು ಕಾಂಗ್ರೆಸ್ಸಿಗರನ್ನ ಅಯೋಗ್ಯರು ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ.
ಹಾಂ, ಮತ್ತು ನಾನು ಉತ್ತರ ಕೊಡ್ಬೇಕು ಅವ್ರಿಗೆ?
ಕುಂಭಮೇಳದ ವಿಚಾರ ಮಾತಾಡಿರೋ ಸರ್ ಅವರು
ಕುಂಭಮೇಳದ ಯಾರೇ ಮಾತಾಡಿದ್ರು ಅವ್ರು ಅಯೋಗ್ಯರು ಕಾಂಗ್ರೆಸ್ನವರು.
ಸಿಹಿ ಎಲ್ಲಿ ನಡೀತಾ ಇರೋದು ಇದು?
ಯುಪಿಲಿ,
ಪ್ರಯಾಗ್ರಾಜ್.
ಹಾಂ, UPನಲ್ಲಿ.
ಪ್ರಯಾಗ್ರಾಜ್ ಯುಪಿಲಿ.
ಅಲ್ಲಿ ಅಧ್ಯಕ್ಷ ಪಾರ್ಟಿ ಅಧಿಕಾರದಲ್ಲಿರೋದು ಯಾರು?
ಹ್ಞೂ,
ಹಾಂ ಹಾಂ, ಮತ್ತು ಅವ್ರಿಗೆ ಅಯೋಗ್ಯರು, ನಾವು ಅಯೋಗ್ಯರು?
ಅವರದೇ.
ಹಾಂ, ಅವ್ರು ಅಯೋಗ್ಯರಲ್ವ?
ಅಲ್ಲ, ಅದನ್ನು ಟೀಕೆ ಮಾಡಿದ್ರೆ ತಪ್ಪು ಅಂತ
ಅಲ್ಲಪ್ಪ, ಟೀಕೆ ನೀನು ಕೇಳೋದೇ ತಪ್ಪು ಅಂತ ಆಯ್ತಲ್ಲ ಹಾಗಾದ್ರೆ.
ಅಲ್ಲ, ನಾನು ಕೇಳೋ ತಪ್ಪಲ್ಲ.
ಹಾಂ, ಅಲ್ಲ, ನಾನು ಇನ್ the ಸೆನ್ಸ್
ಕುಂಭಮೇಳದ ಬಗ್ಗೆ ವಿಮರ್ಶೆ ಮಾಡುವಂಥದ್ದೇ ತಪ್ಪು ಅನ್ನುವಂಥದ್ದು. ಹಾಂ,
ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ತಪ್ಪು ಮಾಡಿದಾಗ ಕ್ರಿಟಿಸೈಸ್ ಮಾಡೋಕ್ಕೆ.
ಹೌದು
ಕ್ರಿಟಿಸೈಸೇ ಮಾಡಬಾರದು ಅಂತಂದರೆ, ತಪ್ಪು ಮಾಡಿದ್ರೆ ಕ್ರಿಟಿಸೈಸ್ ಮಾಡಿ ಅಂತ ಹೇಳ್ತಾರೆ, ಕ್ರಿಟಿಸೈಸೇ ಮಾಡಬಾರ್ದು ಅಂತಂದರೆ ಹಾಂ, ಅದು ಅದಕ್ಕೆ ಬಾಲಿಶ, ಇದು ಒಂದು ಬಾಲಿಶವಾದಂಥ ಹೇಳಿಕೆ. ಈ ವಿಜೇಂದ್ರನ ಹೇಳಿಕೆ ಇದೆಯಲ್ಲ, ಬಾಲಿಶವಾದಂಥ ಹೇಳಿಕೆ.
ಸರ್, ನಿನ್ನೆ ಈಡಿದೊಂದು ರಿಪೋರ್ಟ್ ಬಂದು ಸರ್, ಒಂದು ನಿಮಿಷ ಸರ್, ಸರ್ ಒಂದೇ ನಿಮಿಷ
ಸರ್, ಈಗ ಇನ್ನೂ ಒಂದು ನಿಮಿಷ ಸರ್. ಸರ್,
ಸರ್ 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 ಒಂದು ನಿಮಿಷ.
ಸರ್, ನಿನ್ನೆ ಈಡಿದೊಂದು ರಿಪೋರ್ಟ್ ಬಿಡುಗಡೆ ಆಗಿದೆ.
ಅದೇ ಕೇಳ್ತಾ ಇದ್ದ.
ಈ ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟು.
ಹೌದು, ಅದರಲ್ಲಿ ತಮ್ಮ ಹೆಸರು,
ಅಲ್ಲ ಸರ್, ಇಲ್ಲ ಸರ್.
ತಮ್ಮ ಹೆಸರು, ಕುಟುಂಬದ ಹೆಸರು,
ತಮ್ಮ ಫ್ಯಾಮಿಲಿ
ಅದು
ಸರ್, ಅದು
ಹೆಸರು ಎಲ್ಲ.
ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ.
ಸರ್,
ಹಾಂ
ಇನ್ನು what is the evidence to show that there is a money laundering ಆಗಿದೆ ಅನ್ನೋದಕ್ಕೇನಿದೆ?
ಸರ್, ಅದಕ್ಕೆ ಪೂರಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವ್ರಿಗೆ ಇರ್ಬೋದು, ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು, when the Lokayukta is investigating on one side, what was the need to serve the ಏನು ಅವ್ರಿಗೆ ನೋಟಿಸಸ್,
ಅದಕ್ಕೆ ನೀವು ನೋಡಿದ್ದೀರಾ ಇದನ್ನು? ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರಿಗೇನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿನಗೆ? ಹಾಂ,
ಅಬ್ಸರ್ವೇಷನ್ಸ್?
ಸರ್, ಅಬ್ಸರ್ವೇಷನ್
ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ?
ನೋಡಿದ್ವಿ ಸರ್,
ಏನಂತ ಹೇಳಿದ್ದಾರೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ, ಹಾಂ, ಅವನ ಪೆಟಿಷನ್ನು ಅಲೋ ಆಗಿದೆ, ಹಾಂ, ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ, ಹಾಂ, ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ.
ಹೌದು, ನಟೇಶ್ ಮಾಡಿದ್ದಾರೆ, ಹೌದು, ಸ್ಟೇ ಕೊಟ್ಟಿದ್ದಾರೆ, ಹೌದು, ಅವರು ಮಾಡಿರೋದು ತಪ್ಪು, ಹಲೋ ಆಗಿದೆ, ಹಲೋ ಆಗಿದೆ, ತಪ್ಪು ಅಂತಲೇ ಆಗಿದೆ, ಹೌದು ಆಗಿದೆ. ಓಕೆ, ಕೋರ್ಟು ಅಲ್ಲ, ಬಟ್ ಇಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್
ಯಾರು ಹೇಳಿರೋದು ಅದನ್ನು? ಮತ್ತೆ
ಅಲ್ಲ, ನಿಮ್ಮನ್ನ
ಮಾಡಿದ್ದಾರೆ ಮನಿ ಲ್ಯಾಂಡ್ರಿಂಗನ್ನು ಈ ಪ್ರಕರಣದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ ಸರ್ ಇಡಿ ಅವರು.
ಅದನ್ನ ಅಷ್ಟೈತೆಯ. ಸಿ, ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಹಾಂ, ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿ, ಅದೇ ಕೇಸಲ್ಲೇ ಹೇಳಿದ್ರು.
ಹಾಂ, ಮತ್ತು ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? For the entire case is it not applicable?
ನಟೇಶ ಕಮಿಷನರ್ ಆಗಿದ್ದವನು, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನು ಮನೆ ಸರ್ಚ್ ಮಾಡಿದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಕರೆದಿದ್ದಾರೆ. ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ. ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ, ಕರೆದು ತಪ್ಪು ಅಂತ ಹೇಳಿದ್ದಾರೆ. ಹಾಂ, ಅಂದಮೇಲೆ ಮೂಡಾದವರು ಅಲ್ಲ, ಎಂಥವ್ರು ಇಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಭಾಳ ಸ್ಪಷ್ಟಪಡಿಸಿದ್ದಾರೆ.
It doesn't come under PMLA ಅಂತ ಹೇಳಿದ್ದಾರೆ.
sir, ಅದನ್ನ ಸರ್ ಆ ಕಂಪ್ಲೀಟ್ ರಿಪೋರ್ಟ್ನ sir
It doesn't come under PMLA ಅಂತ ಹೇಳಿದ್ದಾರೆ.
PMLA
sir ಅದನ್ನ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡ್ತಾರೆ ಸರ್ ಅವರು.
ಬಟ್
ಆ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರೆ. ಅದರಿಂದಲೇ ಏನಾದರೂ ಅನುಮಾನ ಕಾಡ್ತಾ ಇದೆ ಸರ್?
ಅದೇ that means to say politicise ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈಗ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ. ಗವರ್ನರ್ ಹತ್ರ ಹೋಗಿದ್ದದು ಏನಂತ ಇವರು?
ತನಿಖೆ.